ಹೇಗಿದೆ ದೃಶ್ಯಗಳು ನೋಡಿ, ಒಮ್ಮೆ ನಿಮ್ಮ ಅನಿಸಿಕೆ ತಿಳಿಸಿ. ಹಾ, ಹೇಗಿದೆ ದೃಶ್ಯಗಳು? ಹ್ಮ್ ಎಷ್ಟು ಸುಂದರವಾಗಿದೆ ಅಲ್ವರ? ನಾವು ಮಂಗಳೂರು ಆ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಮುರುಡೇಶ್ವರ ಹೋಗ್ಬೇಕಾದ್ರೆ ನೋಡಿ, ಈ ಒಂದು ಬೈಪಾಸ್ ರಸ್ತೆ ಸಮೀಪದಲ್ಲಿ ಇಂತಹ ಒಂದು ಬ್ಯೂಟಿಫುಲ್ ವ್ಯೂ ಅನ್ನ ನಾವು ಕಾಣ್ತೀವಿ. ಸೊ ಏನೋ ನಮ್ಮ ಗೂಗಲ್ ಮ್ಯಾಪ್ನ ಸಹಾಯದಿಂದ ಸೊ ಈ ಒಂದು ಸ್ಥಳಕ್ಕೆ ಆಗಮಿಸಿ ಸೊ ಇಲ್ಲಿನ ಒಂದು ಸುಂದರವಾದ ವಿಡಿಯೋ ವೀಕ್ಷಣೆಯನ್ನ ನನ್ನೆಲ್ಲ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ನ ಚಂದಾದಾರರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಹ್ಮ್ ಸಮುದ್ರದ ಅಲೆಗಳು ಆನಂದವಾಗಿ ಆಗಮಿಸ್ತಾ ಇದೆ ಬಂಧುಗಳೇ. ಆ ಎಷ್ಟು ಅದ್ಭುತ, ಎಷ್ಟು ರಮಣೀಯವಾದಂತಹ ದೃಶ್ಯ ಇದು. ಆ ಕಣ್ಣು ಮನ ಸೆಳೆಯುವ ದೃಶ್ಯ. ಈ ಒಂದು ಪಕ್ಷಿಗಳು ಬರ್ತಕ್ಕಂಥ ಮೀನುಗಳನ್ನೆಲ್ಲ ನೋಡಿ ಯಾವ ರೀತಿ ಹಿಡಿತೈತೆ. ಅಲ್ಲೋಡಿ, ಹಾ ಪಕ್ಷಿಗಳು. ಏನ್ ಸೌಂಡ್ ಇದೆ ಗುರು ಇಲ್ಲಿ. ಶ ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಮುರುಡೇಶ್ವರಗೆ ನೋಡಿ ಪ್ರವಾಸಿಗರು ಆಗಮಿಸಿದ್ರಂತೆ. ಸೊ ಅವರು ಆಗಮಿಸಿದಂತಹ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಏನು ಈ ಒಂದು ಸ- ಸಮುದ್ರದ ತೀರದಲ್ಲಿ ಆಟವನ್ನ ಆಡ್ಬೇಕಾದ್ರೆ ಸೊ ಅವ್ರನ್ನ ಆರು ಜನ ಮಕ್ಕಳನ್ನ ಎಳ್ಕೊಂಡು ಹೊರಟೋಗ್ತಂತೆ. ಸೊ ಆ ಥರ ಯಾವುದೇ ತರಹದ ಅನಾಹುತಗಳು ಆಗದಂತೆ ಪ್ರವಾಸಿಗರು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಓಕೆ, ಹೇಗಿದೆ? ಹಾ, ಚೆನ್ನಾಗಿದ್ರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ. ಬರಪ್ಪ ಹೋಗೋಣ. ಮತ್ತೆ ಇಲ್ಲೊಂದು ಬೇಸರದ ವಿಚಾರ ಹೇಳ್ತೀನಿ ನೋಡಿ. ನೋಡಿ, ನಾಯಿ ನಾಯಿಯನ್ನೇ ತಿಂತೈತೆ ಈ ಸಮುದ್ರದ ತೀರದಲ್ಲಿ. ಸೊ ಅದೊಂದು ಬಹಳ ಬೇಜಾರಾಯ್ತು ನೋಡಿ, ನಾಯಿ ನಾಯಿನೇ ತಿಂತೈತೆ. ಶ್ಯೆ, ಇದೇ ತರಹ ಮನುಷ್ಯ ಮನುಷ್ಯನನ್ನು ತಿನ್ನತ್ತ ಕಾಲ ಬಂದ್ಬಿಟ್ಟಿದೆ. ನೋಡಿ ಹೇಗಿದೆ ಸಮುದ್ರ. ಬರೋ ಥು, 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 ಥು. ಇದು ಸ್ವಲ್ಪ ನೋಡಿದ್ರೆ ಬೇಜಾರಾಗೋಯ್ತು. ಓಕೆ, ನಾವು ನಮ್ಮ ದ್ವಿಚಕ್ರ ವಾಹನವನ್ನ ಇಲ್ಲಿ ನಿಲ್ಲಿಸಿ ಸ್ವಲ್ಪ ಸಮುದ್ರದ ವೀಕ್ಷಣೆ ನೋಡಿ. ನಾಯಿ ನಾಯಿಯನ್ನೇ ತಿಂತೈತೆ. ಥು, ಬಹಳ ಬೇಜಾರಾಯ್ತದೆ. ವೀಕ್ಷಣೆಯನ್ನ ಪಡೆದು ತದನಂತರ ನಾವು ಆ, ಏನು ಈ ಒಂದು Maravante beech ಮಾರ್ಗವಾಗಿ ಮುರುಡೇಶ್ವರ ಹೋಗ್ತೀವಿ. ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ.